ಹಾಗಾದ್ರೆ ನೀವ್ ಹೆಂಗ್ ಒಪ್ಕೊಂಡ್ ಬಂದ್ರಿ ಇದಕ್ಕೆ?
ನೋಡಿ ಕೇಳಿ, ನಾವು ನೋಡ್ರಿ, ಈಗ GST council ತೀರ್ಮಾನ ಆದಾಗ ನಾವು ಕಾಂಪನ್ಸೇಷನ್ ಕೇಳಿದ್ವಿ.
ಅಲ್ಲ ಸರ್, ಇದು ಹೆಂಗ್ ಒಪ್ಕೊಂಡ್ ಬಂದ್ರಿ ಇದಕ್ಕೆ? ಹೆಂಗ್ GST council ಅಲ್ಲಿ ಸರ್, GST council ಅಲ್ಲಿ ಸರ್ ಇದು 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 ಬಹುಮತ ಅಲ್ಲ, ಇದು
ನಾವು ರಾಜ್ಯ ಸರ್ಕಾರವಾಗಿ
ಕನ್ಸೆನ್ಸಸ್
ಸರ್ವಾನುಮತ,
ಸರ್ವಾನುಮತ. ಹೌದು ಹೌದು
ಅಲ್ಲಿ ಆಗಿರೋದು
ಬಹುಮತ ಅಲ್ಲ, ಸರ್ವಾನುಮತ.
ಹೌದು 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 ಹೌದು, ಕಡಿಮೆ ಆಗ್ಬಿಡಿ.
ಸೊ ಹಾಗಾದ್ರೆ ನೀವು ಕೂಡ ಅಲ್ಲಿ ಮತ ಹಾಕ್ ಬಂದಿದ್ದೀರಿ ಕಾಂಗ್ರೆಸ್ ಅವರು.
ನಮ್ದೇ ಹೋರಾಟ ಅಲ್ವೇನ್ರಿ, ನಮ್ದೇ ಹೋರಾಟ ಇದು, ನಮ್ದೇ ಹೋರಾಟ ಕಡಿಮೆ ಮಾಡಿ ಅಂತ ನಮ್ದೇ ಹೋರಾಟ ಇದ್ದಿದ್ದು.
ಹಾ
ರಾಹುಲ್ ಗಾಂಧಿ ಅವ್ರ ಹೋರಾಟ, ಖರ್ಗೆ ಅವ್ರ ಹೋರಾಟ, ಕಾಂಗ್ರೆಸ್ ಪಕ್ಷದ ಹೋರಾಟ ಇತ್ತು, ಕಡಿಮೆ ಮಾಡಿ ಅಂತ ಮಾಡಿದ್ದಾರೆ.
ಹಾ
ನಾವೇ ಕೇಳಿ ಮತ್ತೆ ಪರಿಹಾರ ಬೇಕಲ್ಲನ್ರಿ ರಾಜ್ಯಕ್ಕೆ ಆಗ್ತಾರೆ ತೆರಿಗೆ.
ಪರಿಹಾರ ಏನು ಕೇಳ್ತಾ ಇದ್ದೀರಾ ಮತ್ತೆ? 15,000 ಕೋಟಿ ಲಾಸ್ ನಷ್ಟ ಆಗುತ್ತೆ, 5 ವರ್ಷ ಪರಿಹಾರ ಕೇಳ್ತಾ ಇದ್ದಾರೆ.
ಈಗ ರಾಜ್ಯಕ್ಕೆ ನೋಡಿ, ನಾನು ಹೇಳ್ತೀನಿ, ರಾಜ್ಯಕ್ಕೆ ಎಲ್ಲಾ ಸಮಯದಲ್ಲಿ 15ನೇ ಹಣಕಾಸಿನ ಆಯೋಗದಲ್ಲೂ ನಮ್ಗೆ ಅನ್ಯಾಯ ಆಗಿದೆ, ಮುಂದಕ್ಕೆ 16ನೇ ಹಣಕಾಸಿನ ಆಯೋಗದಲ್ಲೂ ಅನ್ಯಾಯ ಆಗುತ್ತೆ. 15ನೇ ಹಣಕಾಸಿನ ಆಯೋಗದಲ್ಲಿ ನೇರವಾಗಿ ಅವರೇ ಕೊಡ್ತೀವಿ ಅಂತ ಹೇಳಿದ 11,495 ಕೋಟಿ ಕೊಡ್ಲಿಲ್ಲ,
ಸೊ ಒಕ್ಕೂಟ ವ್ಯವಸ್ಥೆಯಲ್ಲಿ ಸರ್
ಮೇಡಮ್. ಇಲ್ಲ, ತಪ್ಪು
ಕೊಡ್ಲಿಲ್ಲ,
ಸಣ್ಣ ಪುಟ್ಟ ರಾಜ್ಯಗಳು
ಮೇಡಮ್, ತಪ್ಪು ಮಾಹಿತಿ
ಕೊಡ್ಲಿಲ್ಲ, ಕೊಡ್ಲಿಲ್ಲ.
ಏನಾಗಬೇಕು ಈಗ ಸರ್?
ಕೊಡ್ತಾ ಇದ್ದಾರೆ.
ಕೇಳಿ ಕೇಳಿ
ಈ ಮಾಹಿತಿ ತಪ್ಪು,
ನಟರಾಜಗೌಡ, ಹಿಮಾಚಲ್ ಪ್ರದೇಶದಂತ
ಕೇಳಿ,
ಇವ್ರು ಹೇಳ್ತಾರೋ ಮಾಹಿತಿ ತಪ್ಪು
ಸಣ್ಣ ಪುಟ್ಟ ರಾಜ್ಯಗಳು ಲವಲವ ಅಂತ ಒಯ್ಕತ್ತಿದಾವೆ ಪಾಪ.
ಯಾಕಂದ್ರೆ
ಸಣ್ಣ ಪುಟ್ಟ ರಾಜ್ಯಗಳು ಹಿಮಾಚಲ ಪ್ರದೇಶ ಅಂತವು.
ಈಗ
ಯಾಕೆ ಅಂತಂದ್ರೆ ಇವಾಗ ನೀವು GST collection ಕಡಿಮೆ ಆಯ್ತಂದ್ರೆ ಅವ್ರಿಗೆ ಹೋಗೋ ಹಣನೂ ಕೂಡ ಕಡಿಮೆ ಆಗುತ್ತೆ. ಪಾಪ ಅವ್ರೇನ್ ಮಾಡ್ಬೇಕು?
ಇಲ್ಲ, ನಾನು ಅದಕ್ಕೆ ಕೇಂದ್ರ ಸರ್ಕಾರ ಕೇವಲ ಕೆಲವೇ ಕೆಲವು ಉದ್ಯಮಿಗಳಿಗೆ ಕೆಲಸ ಮಾಡೋದು ಬಿಟ್ಬಿಟ್ಟು ಎಲ್ಲ ಜನಗಳಿಗೆ ಕೆಲಸ ಮಾಡಲಿ. ನಾವು ಈಗ ಕಡಿಮೆ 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 ಈಗ ಈಗ ನಾನು ಹೇಳ್ತಲ್ಲ ನಿಮ್ಗೆ 16,50,000 ಕೋಟಿ ರೂಪಾಯಿ ಯಾರಿಗೆ ಮನ್ನಾ ಮಾಡಿದ್ದು?
ಸುಮ್ಮನೆ ಒಂದ್ ಹೇಳ್ತಿರ್ತೀರಿ ಉದ್ದಿಮೆಗಳಿಗೆ ಕೆಲಸ ಮಾಡೋದು. ಹಾ, ನೀವು ಮಾಡಿದ್ರಿ ನಿಮ್ ಕಾಲದಲ್ಲಿ, ನೀವು ಮಾಡಿದ್ರಿ, ನೀವು ಮಾಡಿದ್ರಿ.
ಯಾರಿಗೆ ಮನ್ನಾ ಮಾಡಿದ್ದು? ಕಾರ್ಪೊರೇಟ್ ಟ್ಯಾಕ್ಸ್ನ 30% ಕಡಿಮೆ ಮಾಡಿದವರು ಯಾರು? ಕಾರ್ಪೊರೇಟ್ ಟ್ಯಾಕ್ಸ್ನ ಕಡಿಮೆ ಮಾಡಿದವರು ಯಾರು?
ಮೇಡಮ್.
ಇದು ಕೇಂದ್ರ ಸರ್ಕಾರನೇ.
ನೋಡಿ ನಿಮಿಷ, ಇವ್ರ ಮಾಹಿತಿ ಕೊಡ್ತಾ ಇರೋ ತಪ್ಪಿದೆ,
ನಾನೇನು ಕೇಳ್ತಾ ಇದ್ದೀನಿ, ನಾನೇನು ಹೇಳ್ತಾ ಇದ್ದೀನಿ, 15ನೇ ಹಣಕಾಸಿನ ಆಯೋಗದ ಪ್ರಕಾರ 5,495 ಕೋಟಿ ರೂಪಾಯಿ.
ಸೊ ನೀವೇನು ಟ್ಯಾಕ್ಸ್ ಕಡಿಮೆ ಮಾಡಲ್ಲ ರಾಜ್ಯ ಸರ್ಕಾರ.
ಮೇಡಮ್ ಕೇಳಿಸ್ಕೊಳ್ಳಿ, ರಾಜ್ಯ ಸರ್ಕಾರಕ್ಕೆ ಯಾವ ಕೇಂದ್ರ ಸರ್ಕಾರ ತೆರಿಗೆ ಆಗ್ತದಲ್ಲ, ನಮ್ಮ ರಾಜ್ಯ ಸರ್ಕಾರಕ್ಕೆ ಇರೋದೇ 5 ಅವೆನ್ಯೂಗಳು ಎಲ್ಲಿ ನಾವು ಹಣ ಸಂಗ್ರಹ ಮಾಡಲಿಕ್ಕೆ. ಇಡೀ ರಾಜ್ಯದ ಅಭಿವೃದ್ಧಿ ನೋಡಬೇಕಾದ್ರು ರಾಜ್ಯ ಸರ್ಕಾರನೇ, ಕೇಂದ್ರ ಸರ್ಕಾರ ಏನು ನೋಡಕ್ಕೆ ಬರಲ್ಲ. ತೆರಿಗೆ ಕಲೆಕ್ಟ್ ಮಾಡ್ಕೊಂತಾರೆ, ಹೋಗಿ ಆರಾಮಾಗಿ ಕೂತಿರ್ತಾರೆ ಅವರು. ತೆರಿಗೆ ಕಲೆಕ್ಟ್ ಮಾಡ್ಕೊಂಡು 100 ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡ್ಕೊಂಡ್ರೆ 15 ರೂಪಾಯಿ ಕೊಡ್ತಾ ಇದ್ದಾರೆ. ಇವಾಗ ನಮಗೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ತೆರಿಗೆನಲ್ಲಿ.
ತಪ್ಪು
ರಾಜ್ಯದಲ್ಲಿ ತೆರಿಗೆ ಅನ್ಯಾಯ ಆಗ್ತಾ ಇರೋದನ್ನ ಕೂಡ ಪ್ರತಿಭಟಿಸೋಕೆ ಬಿಜೆಪಿ ನಾಯಕರಿಗೆ ಧೈರ್ಯ ಇಲ್ಲ, ಬಿಜೆಪಿ ಸಂಸದರಿಗೆ ಧೈರ್ಯ ಇಲ್ಲ, ನಮ್ಗೆ ಹೆಚ್ಚಿನ ಅನುದಾನ ತಗೊಂಬರಕ್ಕೂ ಧೈರ್ಯ ಇಲ್ಲ. 15ನೇ ಹಣಕಾಸಿನ ಆಯೋಗದ ಪ್ರಕಾರ 11,495
ಆಲ್ರೆಡಿ
ತಪ್ಪು ಮಾಹಿತಿ ಖಂಡಿತ ತಪ್ಪಿದು, ತಪ್ಪು ಹೇಳ್ತಾ ಇದ್ರು.
ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಕೇಳಕ್ಕೂ ಕೂಡ ಅದು ಧೈರ್ಯ ಇಲ್ಲ, ಅದು ಕೇಳಕ್ಕೂ ಧೈರ್ಯ ಇಲ್ಲ. ಅಲ್ಲ, ಬಿಜೆಪಿ ನಾಯಕರು ಯಾರು,
ಇವ್ರ ಇನ್ಫಾರ್ಮೇಶನ್ ತಪ್ಪು ಮೇಡಮ್.
ಸರಿ ಮಾಡಿ ಸರ್, ಸರಿ ಮಾಡಿ ಪ್ರಶಾಂತ್ ಸರ್, ಸರಿ ಮಾಡಿ.
ಬಿಜೆಪಿ ನಾಯಕರು ಯಾರು ಒಬ್ರು ಅದ್ರ ಧ್ವನಿ ಎತ್ತಲಿಲ್ಲ. ನಿರ್ಮಲಾ ಸೀತಾರಾಮನ್ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ರು ಕೂಡ, ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದ್ರು ಕೂಡ ಬಿಜೆಪಿ ನಾಯಕರು ತುಟಿಕ್ ಪಿಟಿಕ್ ಅನ್ನಲ್ಲ.
ಇಲ್ಲ, ಇನ್ಫಾರ್ಮೇಶನ್ ಕೊಡ್ತಾ ಇರೋದು ತಪ್ಪಿರು, ಅದು ಬರಂಗೇ ಇಲ್ಲ.
ಇದು ವ್ಯವಸ್ಥಿತಿ.
ಹೇಳ್ಬೋದಾ?
ಹಾ ಹೇಳಿ ಸರ್.
ಇವರು 11,000 ಕೋಟಿ ತಪ್ಪು.
100 ರೂಪಾಯಿ ತಗೊಂಡು 15 ರೂಪಾಯಿ ಕೊಡ್ತಾರೆ ನಮ್ಗೆ.
ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಇಲ್ಲಿ GST ಎರಡು ಭಾಗ, CGST, SGST, state GST, central GST. 100 ರೂಪಾಯಿ ನೀವು ಕಲೆಕ್ಟ್ ಮಾಡಿದ್ರೆ GST ಅಂತ 50 ರೂಪಾಯಿ ಸೆಂಟ್ರಲ್, 50 ರೂಪಾಯಿ ಸ್ಟೇಟ್ ಲೆಕ್ಕ. 50 ರೂಪಾಯಿ ಇಲ್ಲೇ ಉಳಿಯುತ್ತೆ, ಅದೆಲ್ಲೂ ಹೋಗಲ್ಲ. ನೀವು 100 ರೂಪಾಯಿ GST collect ಮಾಡಿದ್ರೆ 50 ರೂಪಾಯಿ ಇಲ್ಲೇ ಉಳಿಯುತ್ತೆ. ಇನ್ನು 50 ರೂಪಾಯಿ ಕರ್ನಾಟಕದಿಂದಾನೂ ಸೆಂಟ್ರಲ್ಗೆ ಹೋಗುತ್ತೆ, ಬೇರೆ ಎಲ್ಲ ರಾಜ್ಯಗಳಿಂದಾನೂ ಸೆಂಟ್ರಲ್ಗೆ ಹೋಗುತ್ತೆ. ಅದ್ರ ಜೊತೆಗೆ ಇನ್ಕಮ್ ಟ್ಯಾಕ್ಸು, ಬೇರೆ ಸೆಂಟ್ರಲ್ ಟ್ಯಾಕ್ಸಸ್ ಸೇರಿ, ಕಾರ್ಪೊರೇಟ್ ಟ್ಯಾಕ್ಸ್ ಸೇರಿ ಅದ್ರದ್ದು ಒಂದು
ಕಾರ್ಪೊರೇಟ್ ಟ್ಯಾಕ್ಸು, ಸೆಸ್ಸು,
ಅದರಲ್ಲಿ ಅತಿ ಹೆಚ್ಚು ಪಾಲು ನಮ್ದೇ ಇರುತ್ತೆ ಕರ್ನಾಟಕದಿಂದ ಅಂತ ಅವ್ರು
ನಮ್ದೇ ಇದೆ, ರಾಜ್ಯದೇ ಇದೆ.
ಅದಲ್ಲ ವಾಪಸ್ ಬರುತ್ತೆ.
ಹೇಳೋದು.
ಆಮೇಲೆ IGST ಅಂತ ಇನ್ನೊಂದಿದೆ, ಕ್ರಾಸ್ ಅವ್ರು ಬೇಕಾದ್ರೆ ಹೇಳ್ತಾರೆ. IGST ಎಷ್ಟು ಕಲೆಕ್ಟ್ ಆಗುತ್ತೋ ಅದ್ರಲ್ಲಿ 50% ಕರ್ನಾಟಕಕ್ಕೆ ಉಳಿಯುತ್ತೆ. ಸೊ ಹಾಗಾಗಿ ಮಿನಿಮಮ್ 52 to 55% ಇಲ್ಲೇ ಉಳಿಯುತ್ತೆ. 50% ಏನದು ಸ್ಟೇಟ್ GST ಇಲ್ಲೇ ಉಳಿಯಿತು, ಸೆಂಟ್ರಲ್ ಹೋಗಿ ವಾಪಸ್ ಬರುತ್ತೆ, IGST ಬರುತ್ತೆ. ಅದೆಲ್ಲ ಸೇರಿದ್ರೆ ಮಿನಿಮಮ್ 65%, 65 ರುಪೀಸ್ ತನಕ you're getting it back. And ಇದೇನು ಬರೀ ಕರ್ನಾಟಕದ್ದು, ಇದು ಬಿಟ್ಟು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಬರುತ್ತೆ.
ಅಲ್ಲ, 65 ರುಪೀಸು ಒಂದ್ ನಿಮಿಷ ಸರ್. ಅಲ್ಲ ಅಲ್ಲ ಅಲ್ಲ, ಹಂಗಲ್ಲ, ಅದು ಹಂಗಲ್ಲ. ಅವ್ರು ಹೇಳಿದ್ದು ಕರೆಕ್ಟ್ ಇದೆ. ಯಾಕೆ ಅಂತಂದ್ರೆ 50% ನಮ್ಮಲ್ಲೇ ಇರುತ್ತೆ. ನೀವು 50% ಅನ್ನ ನೀವು ಕೇಂದ್ರ ಸರ್ಕಾರ ಆಗುತ್ತಲ್ಲ, ಅದನ್ನ ನಾವು ಅದನ್ನ 100% ಅಂತ ಇಟ್ಕೊಳ್ಳಿ, 50% ಅನ್ನ 100% ಇಟ್ಕೊಳ್ಳಿ.
ಹೌದು,
ನಾವು ಕೇಂದ್ರಕ್ಕೆ ಕೊಡೋದು 100% ಆದ್ರೆ ನೀವು ವಾಪಸ್ ಕೊಡೋದು 15% ಅಂತ ಕರೆಕ್ಟ್ ಇದೆ ನಿಮ್ ಲೆಕ್ಕಾಚಾರ.
ಅದ್ರೊಳಗೆ ಏನು ಬರ್ತಾ ಇದೆ?
ನಿಮ್ ಲೆಕ್ಕಾಚಾರದಲ್ಲಿ ನೀವು 65% ಅಂತ ಹೇಳ್ತಿದ್ರೆ ಅವ್ರು 15%, ಇಬ್ರದ್ದು ಕರೆಕ್ಟ್ ಇದೆ, ಕರೆಕ್ಟ್ ಇದೆ, 15% ಬರೋದು ಆಯ್ತು.
ಇಲ್ಲಿ ಕಲೆಕ್ಟ್ ಆಗೋ ತೆರಿಗೆ ಬಿಡ್ರಿ, ಕಾರ್ಪೊರೇಟ್ ಟ್ಯಾಕ್ಸು, ಇನ್ಕಮ್ ಟ್ಯಾಕ್ಸು, ಸೆಸ್ಸು,
ನಾವು ಕೇಂದ್ರಕ್ಕೆ ಕೊಡುವಂತಹ ಹಣದಲ್ಲಿ ಬರೋದು 15% ಅಷ್ಟೇ. ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ರಾಧಾ, ಒಂದು ನಿಮಿಷ, ಒಂದು ನಿಮಿಷ.
ಒಕ್ಕೂಟ ವ್ಯವಸ್ಥೆಯಲ್ಲಿ
ಇಲ್ಲ, ಒಂದು ನಿಮಿಷ ಹೇಳ್ತಾ ಇದ್ರಲ್ಲ
ಒಕ್ಕೂಟದ ವ್ಯವಸ್ಥೆನಲ್ಲಿ ನಾವು 1 ರೂಪಾಯಿ ಕೊಟ್ಟು
ಸರ್, ನಾವು ಮುಂದಕ್ಕೆ ಹೋಗೋಣ, ನಾನು
ಕೋಆಪರೇಟಿವ್ ಫೆಡರಲಿಸಂ. ಒಂದೇ ನಿಮಿಷ,
15 ಪೈಸೆ ತಗೊಂಡ್ರೆ
ಮತ್ತೆ ವಾಪಸ್ ಬರ್ತೀನಿ. ರಾಷ್ಟ್ರ ಸರ್ ಇದ್ದಾರೆ.
ಒಂದೇ ನಿಮಿಷ.
ರಾಷ್ಟ್ರ ಸರ್, ಈಗ ಆಟೋಮೊಬೈಲ್ ಸೆಕ್ಟರ್ ತುಂಬಾ ಬೂಮ್ ಆಗುತ್ತೆ ಇದರಿಂದ ಅಂತ. ಯಾಕೆಂದ್ರೆ ನನ್ನ ಮಗ ಇವಾಗ ಸೆಕೆಂಡ್ PUC pass ಆಗಿದ್ದಾನೆ, ಅವ್ನಿಗೀಗ ನಾನು ಇದು ಕೊಡಿಸ್ಬೇಕು, ಏನೋ ಕಾರಲ್ಲ ಸರ್, ಬೈಕು, ಇಲ್ಲೇ ಕಾಲೇಜ್ಗೆ ಹೋಗೋಕ್ಕೆ ನೀವೇನೋ.
ಕಾರು ಕಾರು ಎರಡು ಕೊಡಿಸಿ.
ಸೊ ಇದ್ರ ಸಿಟಿ ಒಳಗಡೆ ಸೊ ಹೇಳ್ತಾ ಇದ್ದ ಈಗ ನೋಡಿ 350 cc ಏನೋ ಅದರೊಳಗಡೆ ಇದಿದೆ, ಮತ್ತು ಅದ್ರ ಮೇಲಿಂದ ಆದರೆ ಈ ರಾಯಲ್ ಎನ್ಫೀಲ್ಡು ಬುಲೆಟ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಅದ್ರ ಒಳಗಡೆ ಆದರೆ ಕಡಿಮೆ ಆಗುತ್ತೆ. ಆಮೇಲೆ ಕಾರ್ ಆದರೆ ಅದೇನೋ 4 ಮೀಟ್ರೋ ಏನೋ ಇರಬೇಕಂತೆ. ಸೊ ಇದೆಲ್ಲ ಹೇಳ್ತಾ ಇದ್ದ ಸರ್. ಸೊ ಅಂದರೆ ಈಗ ನೀವು ಹೇಳಿದ ಹಾಗೆ ನೆಕ್ಸ್ಟ್ ಜನರೇಷನ್ ಯೂತ್ಸ್, ಸೊ ಅವರಿಗೆ ಹೊಸ ಆಸೆಗಳು ಚಿಗುರಿದೆ, ಈಗ ಹೊಸ ಕಾರ್ ತಗೊಳ್ಳೋಣ, ಹೊಸ ಬೈಕ್ ತಗೊಳ್ಳೋಣ ನಮ್ಮ ಬಜೆಟ್ ಒಳಗಡೆ ಅಂತ. ಸೊ ಈ ಆಟೋಮೊಬೈಲ್ ಸೆಕ್ಟರ್ ಬೂಮ್ ಆದರೆ ನಿಜಕ್ಕೂ ಕೂಡ ಈ ಒಂದು ದೇಶೀಯ ಮಾರುಕಟ್ಟೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೂಮ್ ಆಗುತ್ತೆ ಸರ್. ಅದು ನೀವು ಹೇಳಿದ ಹಾಗೆ ಇನ್ನಷ್ಟು ಗ್ರಾಹಕರಿಗೆ ಇದು ಸಿಹಿ ಸುದ್ದಿ ಅಲ್ವಾ ಸರ್?
ಅಲ್ಲ ಮತ್ತೆ ಇವಾಗ ಈ ರೇಟ್ಸ್ ಕಮ್ಮಿ ಆದ ತಕ್ಷಣ ಏನಾಗುತ್ತೆ, ಖರೀದಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹ್ಮ್ ಹ್ಮ್
ಖರೀದಿ ಜಾಸ್ತಿ ಆಗ್ತಾನೆ GST ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
It is a cycle. ಈ ಸೈಕಲ್ನಿಂದ ನಮ್ಮ GDP growth ಜಾಸ್ತಿ ಆಗುತ್ತೆ.
ಹ್ಮ್
ಇವಾಗ ಸದ್ಯಕ್ಕೆ ಬಹುಶಃ ಕರ್ನಾಟಕ ಸರ್ಕಾರಕ್ಕೆ ಆ GDP growth ಇಬ್ಬರು ಸ್ವಲ್ಪ ಕಮ್ಮಿ ಆಗ್ಬೋದು, ಯಾಕಂದರೆ ಸ್ವಲ್ಪ ದ್ವಂದ್ವ ಇರ್ಬೋದು,
ಹ್ಮ್ ಅವರು ಎಸ್ಟಿಮೇಟ್ ಮಾಡಿದಾರಲ್ಲ ಸರ್, ಪ್ರೊಜೆಕ್ಟೆಡ್ ರೆವಿನ್ಯೂಗೆ ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬೋದು.
ಎಫರ್ಟ್ ಆಗ್ಬೋದು.
ಹ್ಮ್
ಆದರೆ it is not permanent phenomena, it is a phenomena of the Gen Next ಅಂತ ಏನು ನಾವು ಮಾತಾಡ್ತಿದ್ದೀವಲ್ಲ, ಅವರು ಜಾಸ್ತಿ ಖರೀದಿ ಮಾಡಿದಾಗ ಬೊಕ್ಕಸಕ್ಕೆ ಟ್ಯಾಕ್ಸ್ ಬಂದೇ ಬರುತ್ತೆ.
hmm ಹ್ಮ್ ಹ್ಮ್
So it's a question of small time, ಇದೇ ಸ್ಮಾಲ್ ಟೈಮ್ ಗ್ಯಾಪ್ ಅರೇಂಜ್ಮೆಂಟ್ ಥರ. ಇವಾಗ ನೀವು ಆಟೋಮೊಬೈಲ್ ಸೆಕ್ಟರ್, ಆಟೋಮೊಬೈಲ್ ಇವಾಗ GST ಹೆಂಗೆ ಕಮ್ಮಿ ಮಾಡಿದ್ರು ನೋಡಿ, ಫಸ್ಟ್ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ, ಆವಾಗ ಏನಾಗುತ್ತೆ, ಈ ಜೆನ್ ನೆಕ್ಸ್ಟ್ ಅಂತ ಏನಿದ್ದಾರಲ್ಲೋ ಅವರೆಲ್ಲ ಖರೀದಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ GST automatically ಬಂದೇ ಬರುತ್ತೆ. So these are the beauty of this two
ಈಗ ಜನ್ ನೆಕ್ಸ್ಟ್ಗೆ ಉದ್ಯೋಗನೇ ಇಲ್ಲ ಪಾಪ, ಜನ್ ನೆಕ್ಸ್ಟ್ಗೆ ಉದ್ಯೋಗ ಇಲ್ಲ.
ಈ ನಾನು ಅದು ಸರ್, ಈಗ ನಿರುದ್ಯೋಗ ಸಮಸ್ಯೆ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
sir.
10 ಲಕ್ಷ ಜನ ಉದ್ಯೋಗ ಕಳ್ಕೊಂತವ್ರೀಗ.
ಈಗ ಅಲ್ಲ ಸರ್, ಈಗ ಸರ್ ಒಂದ್ ನಿಮಿಷ ಸರ್, ಈಗ MSME sector ಅಲ್ಲಿ ಉದ್ಯೋಗ ಸೃಷ್ಟಿಯಲ್ಲೂ ಕೂಡ ಸುಮಾರು 30% MSME sector ಅಲ್ಲೇ ಉದ್ಯೋಗ ಸೃಷ್ಟಿಯಾಗೋದು.
ಒಂದು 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 ಒಂದು
ಸೊ ಈಗ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಟ್ಟಾಗ ಉದ್ಯೋಗಗಳು ಜಾಸ್ತಿ ಆಗಲ್ವಾ ಸರ್?
ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ.
ಹ್ಮ್
ಪ್ರೊಡಕ್ಷನ್ ಜಾಸ್ತಿ ಆದಾಗ ಜನಗಳು ಜಾಸ್ತಿ ಬೇಕೇ ಬೇಕು.
ಹ್ಮ್ Hmm
So it is a cycle. It is definitely a cycle where it is going to reform the whole taxation and employment generation.
hmm Hmm
ಅದನ್ನು ನಾವು ತಿಳ್ಕೋಬೇಕು.
ಹ್ಮ್
ಇದು ಸುಮ್ಮನೆ ಪಾಲಿಟಿಕ್ಸ್ ಆಡಿದ್ರೆ ಆಗಲ್ಲ.
ಹ್ಮ್
ಇವಾಗ ಏನು ನಾವು ಈ ಟ್ಯಾಕ್ಸ್ ರಿಫಾರ್ಮೇಷನ್ ಬಂದಿರೋದು ಯಾತಕ್ಕೋಸ್ಕರ?
ಏನೂ ಇಲ್ಲದೆ ಇರುವಾಗ ಸಿಕ್ಕಿ ಶಿವ ಅಂತ ಖುಷಿ ಪಡ್ಬೇಕು.
ಅಷ್ಟೇ ಅಷ್ಟೇ.
ಹಾ ಹಾ, ನಮ್ ಕಡೆ ಹಂಗೆ ಅಂತಾರೆ ಸರ್, ಸಿಕ್ಕಿ ಶಿವ ಅಂತ.
ಓ ಜಾಬ್ ಇಲ್ಲ.
ಆಮೇಲೆ ಇನ್ನೊಂದು, ಇವಾಗ ಕರ್ನಾಟಕದ ಬೊಕ್ಕಸಕ್ಕೆ ಇವಾಗ ನಮ್ಮ UK ಒಟ್ಟಿಗೆ ನಾವು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿದ್ವಿ.
ಹ್ಮ್ ಹ್ಮ್
ವಿಸ್ಕಿ ಈಸಿಯಾಗಿ ಸಿಗುತ್ತೆ, ಟ್ಯಾಕ್ಸ್ ಕಮ್ಮಿ ಆಗ್ಬಿಟ್ಟು.
ಹ್ಮ್
ಈಗ ಅದರ ಮೇಲೆ ಇವಾಗ ಟ್ಯಾಕ್ಸ್ ಹಾಕ್ಬೋದಲ್ಲ ಅವರು.
ಹ್ಮ್ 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 ಹ್ಮ್
ಸಿ, ಫ್ರೀ ಟ್ರೇಡ್ ಅಗ್ರಿಮೆಂಟ್ನಲ್ಲಿ ನಿಮಗೆ ಫಾರಿನ್ ಮೇಡ್ ವಿಸ್ಕಿ ಇವಾಗ ಏನಿದೆಯೋ ಅದು ಭಾಳ ಈಸಿಯಾಗಿ ಸಿಕ್ಬಿಡುತ್ತೆ.
ಹ್ಮ್
ಸೊ ಇದರಿಂದ ಏನಾಗ್ತದೆ, ಇವರು ಇವಾಗ ಅಂದರೆ ಇವಾಗ ಒಂದು ವೇಳೆ ಟ್ಯಾಕ್ಸ್ ಲಾಸ್ ಆದರೆ ಇಲ್ಲಿಗೂ ಟ್ಯಾಕ್ಸ್ ಹಾಕ್ಬಿಟ್ಟು ಅವ್ರು ಮಾಡ್ಕೋಬೋದು.
ಹ್ಮ್ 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 ಹ್ಮ್.
See, this is an opportunity. ಈ ಆಪರ್ಚುನಿಟಿ ತೊಗೊಂಡ್ಬಿಟ್ಟು ನಾವು ಬೊಕ್ಕಸಕ್ಕೆ ಸರಿಯಾದ ಮೇಂಟೈನ್ ಮಾಡ್ಕೊಂಡು ಹೋದರೆ ನಿಜವಾಗಿ ನಮ್ಮ ಇಕಾನಮಿ ಕೂಡ ಚೆನ್ನಾಗಿ ಬೆಳಿ.